ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ದೇವರಾಜ್ ರೆಡ್ಡಿ, ಅಂತರ್ಜಲ ತಜ್ಞ, ಚಿತ್ರದುರ್ಗದ ಜಿಯೋ ರೈನ್ ವಾಟರ್ ಬೋರ್ಡ್ ಸಂಸ್ಥೆಯ ಮುಖ್ಯಸ್ಥ. ನಮ್ಮ ಮಳೆ ನೀರು ಕೊಯ್ಲು ಸಂಬಂಧಪಟ್ಟಂಗೆ ಸಾಕಷ್ಟು ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ. ನಿಮ್ಮ ಬೆಂಬಲ ಸಹಕಾರದಿಂದ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡೋದ್ರಿಂದ ಸಾಕಷ್ಟು ವಿಡಿಯೋಗಳು ಬೇರೆ ಬೇರೆ ಸಾಕಷ್ಟು ಜನರಿಗೆ ಹಂಚಿಕೆ ಆಗ್ತಾಯಿದೆ. ನಾನು ಕೆರೆಗಳನ್ನ ಭಾಳಷ್ಟು ಪಾಪ್ಯುಲರ್ ಮಾಡ್ತಾ ಇದ್ದೀನಿ, ಜಿಯೋ ಮೆಮ್ಬ್ರೇನ್ thanks ಅಂತ, ಅದನ್ನು ನೀವು ನೋಡ್ತಾ ಇದ್ದೀರಾ. ಬೇರೆ ಬೇರೆ ಈ ಕೆರೆಗಳು ಮಾಡುವಂಥ ಸಂದರ್ಭದಲ್ಲಿ ನನಗೆ ಕಿರ್ಲೋಸ್ಕರ್ ಫ್ಯಾಕ್ಟ್ರಿಯ ಒಂದು ಕೆರೆ ಕೊಪ್ಪಳದಲ್ಲೇ ಇರುವಂತಹ ಮಧ್ಯ ಕರ್ನಾಟಕದ ಕೊಪ್ಪಳ ಜಿಲ್ಲೆಯಲ್ಲಿ ಗಿಣಿಗೆರೆಯಲ್ಲಿ ಹತ್ತಿರದಲ್ಲಿ ಇಟ್ನಾಳ್ ಅನ್ನೋ ಒಂದು ಗ್ರಾಮ ಪಂಚಾಯತಿ, ಇಟ್ನಾಳ್ ಗ್ರಾಮ ಪಂಚಾಯತಿ ಪಕ್ಕದಲ್ಲೇ ಇರುವಂಥ ಊರು ಬೇವಿನಹಳ್ಳಿ. ಬೇವಿನಹಳ್ಳಿ ಪ್ರದೇಶದಲ್ಲಿ ಕಿರ್ಲೋಸ್ಕರ್ನ ಒಂದು ದೊಡ್ಡ ferrous industry limited, Kirloskar ferrous industries limited ಅಂತ ಬೃಹತ್ ಒಂದು ಕಬ್ಬಿಣದ ಕಾರ್ಖಾನೆ ಏನಿದೆಯಲ್ಲ, ಇವರ ಒಂದು ಕಾರ್ಖಾನೆ ವಿಸ್ತೀರ್ಣ ಬಂದು ನಾನ್ನೂರ ಒಂದು ಎಕರೆ ಜಾಗದ ದೊಡ್ಡ ಕಾರ್ಖಾನೆ. ಇವರದ್ದು ಪಿಗ್ಗರನ್ ಪ್ಲ್ಯಾಂಟ್ ಬಂತು, ಕೋಕೋನ್ ಬಂತು, ಬೇರೆ ಬೇರೆ ಥರದ ಒಂದು ಪವರ್ ಜನ್ರೇಷನ್ ಮಾಡ್ತಿದ್ದಾರೆ. ಎಲ್ಲ ಥರದ ಒಂದು ಪ್ರಯತ್ನ ಇರ್ತಕ್ಕಂಥದ್ದು. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಲ್ಲಿ ಇವರ ಫ್ಯಾಕ್ಟ್ರಿ ಕಾರ್ಖಾನೆ ತುಂಬ ದೊಡ್ಡ ವಿಸ್ತಾರವಾಗ್ತಾ ಬಂತು. ಮೂರು ಮೊದಲು ನೂರು ಇನ್ನೂರು ಎಕರೆ ಇರ್ತಕ್ಕಂಥ ಫ್ಯಾಕ್ಟ್ರಿ ಇವತ್ತು ನಾನ್ನೂರ ಒಂದು ಎಕರೆ ಇದೆ. ಮತ್ತು ಇನ್ನೂ ಅಕ್ಕಪಕ್ಕದಲ್ಲಿ ಒಂದು ನೂರಾರು ಎಕರೆ ಜಾಗ ತಗೊಂಡು ಇವತ್ತು ಫ್ಯಾಕ್ಟ್ರಿಯ ಪ್ರೊಡಕ್ಷನ್ ಇವತ್ತು ಕೊಪ್ಪಳದಲ್ಲೇ ಒಂದು ಒಳ್ಳೆಯ ನೇಮ್ ಫೇಮ್ ಹೆಸರನ್ನು ಗಳಿಸ್ತಕ್ಕಂಥ ಒಂದು ಕಿರ್ಲೋಸ್ಕರ್ ಫ್ಯಾಕ್ಟ್ರಿ. ಇವ್ರ ಫ್ಯಾಕ್ಟ್ರಿ ಪ್ರೊಡಕ್ಷನ್ನು ಬೇರೆ ಬೇರೆ ಹೆಚ್ಚಾದಷ್ಟು ನೀರಿನ ಲಭ್ಯತೆಯೂ ಅಷ್ಟೇ ಇಂಪಾರ್ಟೆಂಟ್. ಒಂದು ನಿಮಗೆಲ್ಲ ಗೊತ್ತಿರಲಿ, ಕೊಪ್ಪಳ ಅಂದ ತಕ್ಷಣ ಒಂದು ಸೆಮಿ ಏರಿಡ್ ಟೆರೇನ್ ಅಂತ ಹೇಳ್ತೀವಿ. ಮಳೆನೂ ಕಡಿಮೆ, ಬಿಸಿ ಗಾಳಿ, ಮಳೆನೂ ಕಡಿಮೆ, ಮತ್ತು ಗಟ್ಟಿ ಶಿಲಾವಲಯದ ಪ್ರದೇಶ, ಅಂದರೆ ಹಾರ್ಡ್ ರಾಕ್ ಟೆರೇನ್. ಇಲ್ಲಿ ತುಂಬ ಗಟ್ಟಿ ಪ್ರದೇಶ, ಬಂಡೆಗಳೇ ಇದೆ ಕೆಳಗೆ. ಇಂಥ ಒಂದು ಜಾಗದಲ್ಲಿ ಇಂಥ ಒಂದು ಕಾರ್ಖಾನೆಗಳು ಕಟ್ಟಿದ ಮೇಲೆ ನೀರಿನ ಲಭ್ಯತೆ ಭಾಳಷ್ಟು ಇಂಪಾರ್ಟೆಂಟ್. ಇಂಥ ಒಂದು ಸಂದರ್ಭದಲ್ಲಿ ಈ ಕಿರ್ಲೋಸ್ಕರ್ ಫ್ಯಾಕ್ಟ್ರಿಯವರು ಮಾಡಿರ್ತಕ್ಕಂಥ ಒಂದು ಕೆಲಸ ಏನಂತಂದರೆ, ಇವರ ಇಡೀ ಕೃಷಿ ಭೂಮಿಯಲ್ಲಿ ಸುಮಾರು ನೀರು ಹರಿದೋಗುವಂಥ ಒಂದು ಬೆಟ್ಟದ ಮೇಲಿಂದ ಬರುವಂಥ ನೀರು ಇಲ್ಲೇ ಪಾಸಾಗೋಗುತ್ತೆ. ಇದಕ್ಕೋಸ್ಕರವಾಗಿ ನಾವು ನಾಲ್ಕು ಕೆರೆಗಳನ್ನು ಕಿರ್ಲೋಸ್ಕರ್ ಫ್ಯಾಕ್ಟ್ರಿಯಲ್ಲಿ ನಾವು ಮಾಡಿದ್ದೇವೆ. ಕಿರ್ಲೋಸ್ಕರ್ ಫ್ಯಾಕ್ಟ್ರಿ ಒಳಗೆ ನಾಲ್ಕು ಕೆರೆಗಳಿಗೆ ದೊಡ್ಡ ದೊಡ್ಡ ಹೆಸರುಗಳೇ ಕೊಟ್ಟಿದ್ದೀವಿ. ಒಂದಕ್ಕೆ ಲೇಕ್ ಎ ಅಂತ ಹೇಳ್ತೀವಿ, ಲೇಕ್ ಬಿ ಅಂತ ಕರಿತೀವಿ, ಲೇಕ್ ಸಿ ಅಂತ ಕರಿತೀವಿ, ಲೇಕ್ ಡಿ ಅಂತ ಕರಿತೀವಿ. ಈ ನಾವು ಈಗ ನೀವು ನೋಡುವಂಥ ಒಂದು ಕೆರೆ ಇದೆಯಲ್ಲ, ಇದಕ್ಕೆ ಲೇಕ್ ಎ ಅಂತ ಬೃಹತ್ ಕೆರೆ. ಇದು ಎಷ್ಟು ಕೆರೆಯ ಜಾಗ ಅಂತಂದರೆ ಸುಮಾರು ಇಪ್ಪತ್ತು ಎಕರೆಯಷ್ಟು ಜಾಗವನ್ನು ನಾವು ಕೆರೆಗೋಸ್ಕರವಾಗಿ ನಿರ್ಮಾಣ ಮಾಡಲಿಕ್ಕೆ ಬಳಸ್ಕೊಂಡಿದ್ದೀವಿ. ಈ ಇಪ್ಪತ್ತು ಎಕರೆ ಜಾಗದಲ್ಲಿ ಸುಮಾರು ನಲವತ್ತಡಿ ಆಳದ ಒಂದು ಕೆರೆ ಆಳಕ್ಕೆ ಹೋಗಿದೆ. ಫಾರ್ಟಿ ಫೈವ್ ಡಿಗ್ರಿ ಸ್ಲೋಪ್ ಇದೆ. ಫಸ್ಟು ಇದಕ್ಕೆ ಒಂದು ಇಷ್ಟೆಲ್ಲ ಅಗತ್ಯ ಆಗಿ ಬಂಡಿಂಗೆಲ್ಲ ಕಟ್ಟಿ ಸುಮಾರು ಸುತ್ತಲೂ ಒಂದು ದೊಡ್ಡ ವೆಹಿಕಲ್ ಹೋಗ್ಬೋದು, ಅಷ್ಟು ದೊಡ್ಡ ಸ್ಟ್ರಾಂಗ್ ಬಂಡಿದೆ. ಇಷ್ಟೆಲ್ಲ ಬಂಡಿರ್ತಕ್ಕಂಥ ಶುಗರ್ ಫ್ಯಾಕ್ಟ್ರಿ ಒಳಗೆ ನಾವು ಜಿಯೋ ಮೆಂಬ್ರೇನ್ ಹಾಕಿದ ಮೇಲೆ ಕಾಂಕ್ರೀಟಿನ ಪದರವನ್ನು ಸಹ ಕವರ್ ಮಾಡಿದ್ದಾರೆ. ಜಿಯೋ ಮೆಂಬ್ರೇನ್ ಟೈ ಮೆಂಬ್ರೇನ್ ಯಾವ ಬೇಕಾದ್ರೂ ಹಾಳಾಗ್ಬೋದು ಅಂತೇಳಿ ಜಿಯೋ ಮೆಂಬ್ರೇನ್ ಕೆಳಗಿದ್ರೆ ಅದರ ಮೇಲ್ಭಾಗದಲ್ಲಿ ನಿಮಗೆ ಎಂಟು ಇಂಚ್ ದಪ್ಪದ ಕಾಂಕ್ರೀಟಿನ ಒಂದು ಮುಚ್ಚ ಕವರ್ ಆಗಿದೆ, ರಕ್ಷಾ ಕವಚ ಅಂತ ಹೇಳ್ಬೋದು. ಈ ಥರದಲ್ಲಿ ರಕ್ಷಾ ಕವಚ ಕವರಾಗಿ ಇಡೀ ಒಂದು ಇಪ್ಪತ್ತು ಎಕರೆ ಕೆರೆ ಒಳಗೆ ಒಂದು ಒಂದೇ ಒಂದು ಹನಿ ನೀರು ಸಹ ಭೂಮಿಯನ್ನು ಕುಡಿಯದೇ ಇರತಕ್ಕಂಥ ಒಂದು ವ್ಯವಸ್ಥೆ ಮಾಡಿ ಇವರ ಕೆರೆಗೆ ಪ್ರೊಟೆಕ್ಷನ್ ಫೆನ್ಸ್ ಎಲ್ಲ ಮಾಡಿದ್ದೀವಿ. ನೀರು ಓನ್ಲಿ ಎವಾಪ್ರೇಷನ್ ಮಾತ್ರ ಆಗಬೇಕು, ಸುಮಾರು ಒಂದು ಹತ್ತು ಪರ್ಸೆಂಟ್ ಎವಾಪ್ರೇಷನ್ ಆಗ್ತದೆ. ಇಂಥ ಒಂದು ಬೃಹತ್ ಕೆರೆಗೆ ನಮಗೆ ನೀರು ಎಲ್ಲಿಂದ ಬರುತ್ತೆ? ಯಾಕಂದರೆ ಇದು ಭೂಮಿ ಮಟ್ಟದಿಂದ ಸ್ವಲ್ಪ ಎತ್ತರದಲ್ಲಿದೆ. ಯಾವುದೇ ನೀರು ಮಳೆ ನೀರು ನೇರವಾಗಿ ಇದಕ್ಕೆ ಹರಿದು ಬರಲ್ಲ. ಅದಕ್ಕೋಸ್ಕರವಾಗಿ ಇವರಿಗೆ ತುಂಗಭದ್ರಾ ಡ್ಯಾಮಿಂದಲೇ ಸಹ ಪಂಪಿಂಗ್ ಮಾಡಲಿಕ್ಕೆ ಸರ್ಕಾರದಿಂದ ಅನುಮತಿ ಇದೆ. ಡ್ಯಾಮಿಂದ ಸುಮಾರು ಮೂರು ನಾಲ್ಕು ತಿಂಗಳ ಕಾಲ ಈ ಒಂದು ಕೆರೆಗೆ ನೀರು ತುಂಬಿಸುವಂಥ ಪ್ರಾಜೆಕ್ಟ್ಗೆ ತುಂಗಭದ್ರಾ ನದಿ ನೀರನ್ನು ತುಂಬ್ತಾ ಇದ್ದಾರೆ. ಪ್ಲಸ್ ಬೋರ್ವೆಲ್ ನೀರನ್ನು ಸಹ ತುಂಬ್ತಾ ಇದ್ದೀವಿ. ಪ್ಲಸ್ ಮಳೆಗಾಲದಲ್ಲಿ ಇವರ ಜ ಫ್ಯಾಕ್ಟ್ರಿ ಒಳಗೆ ನೀರು ಹರಿದು ಹೋಗುವಂಥ ನೀರನ್ನು ಪಂಪಿಂಗ್ ಮಾಡಿ ಮಳೆ ನೀರನ್ನು ಸೇರಿ ತುಂಬಿಸುವಂಥ ಒಂದು ಕೆಲಸ ಆಗ್ತಾದೆ. ಇಷ್ಟು ಬೃಹತ್ ಕೆಪಾಸಿಟಿಯ ಒಂದು ಟ್ಯಾಂಕ್ ಇಲ್ಲಿರೋದ್ರಿಂದ, ಲೇಕ್ ಎ ಅಂತ ಏನು ಕರಿತೀವಲ್ಲ, ಇಪ್ಪತ್ತು ಎಕರೆ ದೊಡ್ಡ ಬೃಹತ್ ಕೆರೆ ಇರೋದ್ರಿಂದ ಇವರಿಗೆ ಸುಮಾರು ಆರು ತಿಂಗಳಿಗೂ ಅಷ್ಟು ನೀರನ್ನ ಸ್ಟೋರೇಜ್ ಮಾಡುವಂಥ ಒಂದು ಕೆಪಾಸಿಟಿ ಇಲ್ಲಿದೆ. ಈ ಥರದಲ್ಲಿ ಇಷ್ಟು ದೊಡ್ಡ ಕೆರೆಯನ್ನು ನೀವು ನೀವು ನೋಡ್ತಾ ಇದ್ದೀರ. ನೀವು ಸಹ ನೋಡ್ತಕ್ಕಂಥ ರೈತರಾಗ್ಬೋದು, ಇಂಡಸ್ಟ್ರಿಯಲಿಸ್ಟ್ ಆಗ್ಬೋದು, ಬೇರೆ ಬೇರೆ ಕೈಗಾರಿಕಾ ಉದ್ಯಮಗಳಾಗ್ಬೋದು, ನಿಮ್ಮ ಕೈಗಾರಿಕೆಗೆ ಎಷ್ಟು ನೀರು ಬೇಕು ಅದಕ್ಕೆ ಅನುಗುಣವಾಗಿ ಮಳೆಗಾಲದ ದಿನಗಳಲ್ಲಿ ಸಿಗುವಂಥ ನೀರನ್ನ ನಿಮ್ಮ ಕೆರೆ ಒಳಗೆ ತುಂಬಿಸುವಂಥ ಒಂದು ಕೆಲಸ ಮಾಡಿದರೆ ಆದರೆ ಮಾತ್ರ ನಿಮಗೆ ಬೇಸಿಗೆಯಲ್ಲಿ ಆಗೋಷ್ಟು ನೀರು ಸಿಗ್ತದೆ.
ಸಾಕು ಬಾ, ಮುಕ್ಕಾಲು ಸಾಕು, ಮುಕ್ಕಾಲು ಮುಕ್ಕಾಲು ಸಾಕು.
ನಿಮಗೆ ಎಲ್ರಿಗೂ ಗೊತ್ತಿರಲಿ, ಈ ಬಳ್ಳಾರಿ ಆಗ್ಬೋದು, ಕೊಪ್ಪಳ ಆಗ್ಬೋದು, ಸಂಡೂರು ಆಗ್ಬೋದು, ಈ ಒಂದು ಮಧ್ಯ ಭಾಗದಲ್ಲಿ ಸುಮಾರು ಒಂದು ನೂರೈವತ್ತು ಇನ್ನೂರು ಎಕರೆ ಪ್ರದೇಶದಲ್ಲಿ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸುಮಾರು ಎಂಬತ್ತಕ್ಕೂ ಹೆಚ್ಚು ಸ್ಟೀಲ್ ಪ್ಲ್ಯಾಂಟ್ಸ್ ಇದ್ದಾವೆ. ಎಲ್ಲ ಸ್ಟೀಲ್ ಪ್ಲ್ಯಾಂಟಿನ ದೊಡ್ಡ ಚಾಲೆಂಜ್ ಅಂತಂದರೆ ನಮಗೆ ಬೇಸಿಗೆಯಲ್ಲಿ ನೀರಿನ ಕೊರತೆ ಅಂತ. ಇಂಥ ಒಂದು ಚಾಲೆಂಜಸ್ ಇರಬೇಕಾದ್ರೆ ಕಿರ್ಲೋಸ್ಕರ್ನವ್ರು ಏನು ಮಾಡಿದ್ರಲ್ಲ, ಅದಕ್ಕಿಂತ ದೊಡ್ಡ ದೊಡ್ಡ ಕೆರೆಗಳನ್ನ ನೀವು ಮಾಡೋಕ್ಕೆ ಅವಕಾಶಗಳಿದೆ. ಇದನ್ನು ಸೈಂಟಿಫಿಕ್ ಆಗಿ ಡಿಸೈನ್ ಮಾಡಿದರೆ ಇದು ಸುಮಾರು ಇಪ್ಪತ್ತು ವರ್ಷ ದಾಟಿರ್ತಕ್ಕಂಥ ಒಂದು ಕೆರೆ.
ಎಲ್ಲ ಮೆಲ್ಲನಕ್ಕೆ ಬಾ ಮೆಲ್ಲ.
ನೀವು ಸಹ ಇಂಥ ಒಂದು ಕೆರೆ ಮಾಡುವಾಗ ರೈತರಾಗ್ಬೋದು, ನಮ್ಮ ಕೃಷಿ ಭೂಮಿಗೆ ಅನುಗುಣವಾಗಿ ನೀವು ಚಿಕ್ಕ ಟ್ಯಾಂಕನ್ನು ದೊಡ್ಡದನ್ನು ಎಷ್ಟು ಬೇಕಾದ್ರೂ ನೀವು ಮಾಡ್ಕೊಳ್ಳೋಕೆ ಅವಕಾಶ ಇದೆ ಅಂತ ಹೇಳ್ತಾ ಈ ಒಂದು ಕೆರೆ ಬಗ್ಗೆ ಇನ್ನೂ ವಿಸ್ತೀರ್ಣವಾಗಿ ನಿಮಗೆ ಡ್ರಾಯಿಂಗ್ ಡಿಸೈನ್ ಸಮೇತ ಕಿರ್ಲೋಸ್ಕರ್ ಫ್ಯಾಕ್ಟ್ರಿಲಿ ನಾವು ಈ ಥರ ನಾಲ್ಕು ಕೆರೆಗಳು ಮಾಡಿದ್ದೇವೆ ಅಂತ ಹೇಳಿದ್ವಲ್ಲ, ಇದೇ ಥರದಲ್ಲಾಗಿ ಈ ಒಂದು ಅಂಕಿ ಅಂಶದ ಪ್ರಕಾರ ಡೀಟೇಲಾಗಿ ಆ ಕೆರೆ ನಿರ್ಮಾಣ ಹಂತದಲ್ಲಿ ಕಲ್ಲು ಬಂಡೆಗಳ ಬಂದಾಗ ಹೆಂಗೆ ಹೆಂಗೆ ತೆಗಿಬೇಕು, ಹೆಂಗೆ ಇಳಿಜಾರು ಹೆಂಗಿರಬೇಕು, ಯಾಕೆಂದರೆ ಪ್ರೊಟೆಕ್ಷನ್ ಭಾಳಷ್ಟು ಇಂಪಾರ್ಟೆಂಟು, ಮತ್ತು ನೀರು ಆಪರೇಟ್ ಆಗ್ದಂಗೆ ಏನು ಮಾಡಬೇಕು, ಹೆಚ್ಚಿನ ಮಾಹಿತಿಯನ್ನು, ಯಾಕೆಂದರೆ ನಾವು ಹತ್ತು ಹದಿನೈದು ನಿಮಿಷದ ಒಂದು ವೀಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯನ್ನು ಕೊಡಲಿಕ್ಕೆ ಕಷ್ಟ ಆಗ್ತದೆ. ಮುಂದಿನ ದಿನಮಾನಗಳಲ್ಲಿ ಈಗ ಡ್ರಾಯಿಂಗ್ ಡಿಸೈನ್ ಸಮೇತವಾಗಿ ಕಿರ್ಲೋಸ್ಕರ್ ಫ್ಯಾಕ್ಟ್ರಿಯ ಇಷ್ಟು ದೊಡ್ಡ ಇಪ್ಪತ್ತು ಎಕರೆ ಬೃಹತ್ ಕೆರೆಯ ಡೀಟೇಲ್ಸನ್ನು ಇನ್ನೂ ಹೆಚ್ಚಿನ ವಿವರದೊಂದಿಗೆ ಮುಂದೆ ನಿಮ್ಮ ಹತ್ರ ಬರ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು.